ದಪ್ಪ ಉದ್ದ ಸಿಲ್ಕಿ ಶೈನಿ ಕೂದಲು ಬೇಕಂತ ಎಲ್ರಿಗೂ ಆಸೆ ಇರುತ್ತೆ. ಬಟ್ ಮಳೆಗಾಲದಾಗ ಎಣ್ಣೆ ಹಚ್ಚೋಕಂದ್ರೆ ಬೇಡ ಅನ್ಸುತ್ತೆ. ಸೊ ನೀವು ಎಣ್ಣೆ ಹಚ್ಚೋದು ಬೇಡ, ಒಂದು ಶಾಂಪು ಚೇಂಜ್ ಮಾಡೋದು ಬೇಡ, ಬರೀ ಈ ಒಂದು ಹನಿ ಸಾಕ್ರಿ ನಿಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ. ನಿಮ್ಮ ಕೂದಲು ಎಲ್ಲಿ ರೀಗ್ರೋತ್ ಇಲ್ಲ, ಎಲ್ಲಿ ನಿಮ್ಮ ಕೂದಲಿಲ್ಲ, ನೀವು ಜಸ್ಟ್ ಇದನ್ನು ಹಚ್ಚಿದ್ರೆ ಸಾಕು, ಸೂಪರಾಗಿರೋಂಥ ರಿಸಲ್ಟ್ ಸಿಗುತ್ತೆ. ಸೊ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಜಸ್ಟ್ 0 ರೂಪಾಯಿ ಖರ್ಚೊಳಗೆ ನಿಮ್ಮ ಈ ಒಂದು ಹೋಮ್ ರೆಮಿಡಿ ತಯಾರಾಗುತ್ತೆ ರೀ. ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ದಪ್ಪ ಇಲ್ಲ, ಸಿಲ್ಕಿ ಶೈನಿಂಗ್ ಇಲ್ಲ, ಆಮೇಲೆ ನಮ್ಮ ಹೇರ್ ಲೈನ್ ಇರುತ್ತಲ್ಲ ಅದೆಲ್ಲ ಹೋಗ್ಬಿಟ್ಟದ, ಆಮೇಲೆ ಫಫ್ ಹಾಕ್ಕೊಂತಾರೆ ಅವ್ರಿಗೆಲ್ಲೆಲ್ಲ ಕೂದಲು ಹೋಗ್ಬಿಟ್ಟಿರ್ತಾರೆ ಆಚಿಕ ಈ ಕಡೆ ಆ ಕಡೆ. ಸೊ ಅಲ್ಲೆಲ್ಲ ನೀವು ಹಚ್ಚಿದ್ರೆ ಸಾಕು, ಒಂದು ವಾರದಲ್ಲಿ 1ರಿಂದ 2 ಸರಿ ಹಚ್ಚಿರಿ ಸಾಕು, ಇಷ್ಟು ಜಲ್ದಿನೇ ನಿಮ್ಮ ಕೂದಲು ರೀಗ್ರೋತ್ ಆಗೋದನ್ನು ನೋಡಿ ನಿಮಗೆ ಹೂವಾರ್ತೀರಿ. ಸೊ ಇಲ್ಲಿ ನಾವು ಕೊತ್ತಂಬರಿನ ತೊಗೊಂಡೇನಿ. ಸೊ ಇದೇನಪ್ಪ ಕೊತ್ತಂಬರಿ ತೋರ್ಸತ್ರ ಇದರಿಂದ ಕೂದಲು ಉದುರುತ್ತಾ ಅಂದ್ರೆ ಸಾರಿ ಕೂದಲು ಹುಟ್ಟುತ್ತಾ ಅಂತೇಳಿ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಹಚ್ಚಿ ನೋಡಿರಿ, ನಿಮಗೆ ಆಶ್ಚರ್ಯ ಆಗುವಂಥ ರಿಸಲ್ಟ್ ಖಂಡಿತ ಸಿಕ್ಕೇ ಸಿಗುತ್ತೆ, ಇದಕ್ಕೆ ನಾನು ಗ್ಯಾರಂಟಿ. ಯಾಕಂತಂದ್ರೆ ನನ್ನ ಹೇರ್ ಲೈನ್ ಹೋದಾಗ ಆಮೇಲೆ ನಾನು ಫಫ್ ಜಾಸ್ತಿ ಯೂಸ್ ಮಾಡ್ತೀನಿ, ಫಫ್ ಜಾಸ್ತಿ ಹಾಕೋತೀನಿ. ಸೊ ಆ ಕಡೆ ಈ ಕಡೆ ನನ್ನ ಕೂದಲು ಹೋದಾಗ ನಾ ಇದೇ ರೀತಿನೇ ಹಚ್ಕೊತೀನಿ. ಸೊ ನನಗೆ ಭಾಳ ಅಂದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಆಮೇಲೆ ಕೂದಲು ಉದುರ್ತಾ ಇದ್ದರೆ ನಾ ಇದನ್ನು ಒಂದು ವಾರದೊಳಗೆ ಒಂದು 2ರಿಂದ 3 ಸರಿ ಯೂಸ್ ಮಾಡಿದೆ ಅಂದ್ರೆ ಸಖತ್ತಾಗಿರೋಂಥ ರಿಸಲ್ಟ್ ನಂಗೆ ಸಿಕ್ಕೇ ಸಿಗುತ್ತೆ. ಆಮೇಲೆ ನಿಮಗೋಸ್ಕರ ನಾನು ಇಲ್ಲಿ ಕೊತ್ತಂಬರಿನ ತೊಗೊಂಬಂದೇನಿ. ನೀವು ಅಂತಿರ್ಬೋದು ಇದೇನು ಕೊತ್ತಂಬರಿ ದೊಡ್ಡ ವಿಷಯನೇ ತೊಗೊಂಡು ಬರೋದು ಅಂತ. ಹೌದು ರೀ, ದೊಡ್ಡ ವಿಷಯನೇ. ಯಾಕಂದ್ರೆ ಇಲ್ಲಿ ನಾವು ಕಾಶ್ಮೀರದಲ್ಲಿದ್ದೀವಿ. ಸೊ ಕಾಶ್ಮೀರದೊಳಗೆ ಇಲ್ಲಿ ಕೊತ್ತಂಬರಿ ಸಿಗೋದು ದೊಡ್ಡ ವಿಷಯ ರೀ. 100 ರೂಪಾಯಿಗೆ ಈಗ ತೋರಿಸ್ಲಿಕ್ಕತ್ತನಲ್ಲ, ಇದಷ್ಟಕ್ಕೆ 100 ರೂಪಾಯಿ. ನಿಮಗೋಸ್ಕರ ಅಂತ ಈ ಒಂದನ್ನು ರೆಮಿಡಿ ಮಾಡಬೇಕು, ಈ ಒಂದು ರಿಸಲ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಸಲುವಾಗಿ ಇದನ್ನು ತೊಗೊಂಡು ಬಂದೀನಿ. ಸೊ ಈ ಒಂದು ನನ್ನ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದು ಮೆಚ್ಚುಗೆ ಸಿಗುತ್ತಂತ ಅಂದ್ಕೊಂಡೇನಿ. ಸೊ ನಡೀರಿ, ಇದನ್ನು ಯಾವ ರೀತಿ ಇದನ್ನು ತಯಾರು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ನಾ ಇಲ್ಲಿ ಸ್ವಲ್ಪ ಕರಿಬೇವು ಅಂದ್ರೆ ಸಾರಿ ರೀ, ಕೊತ್ತಂಬರಿ ತೊಗೊಂಡೇನಿ. ಇದನ್ನು ಚಲೋತ್ನಂಗೆ ತೊಳ್ಕೊರಿ. ತೊಳ್ಕೊಂಡು ಇದನ್ನು ಚಲೋತ್ನಂಗೆ ಸಣ್ಣಗೆ ಹೆಚ್ಕೊಳ್ರಿ. ನಿಮ್ಗೆ ಯಾವ ರೀತಿ ಇದನ್ನು ಸಣ್ಣ ಅಂದ್ರೆ ಇದ್ರದ್ದು ರಸ ತೆಗಿಬೇಕು ರೀ ನಾವು. ಸೊ ಹಾಗಾಗಿ ನೀವು ಜಾಸ್ತಿ ಕ್ವಾಂಟಿಟಿ ತೊಗೋತೀವಿ ಅಂದ್ರೆ ಮಿಕ್ಸಿ ಒಳಗೆ ಹಾಕೋರಿ, ಇಲ್ಲಪ್ಪ ಅಂತಂದ್ರೆ ಸಿಂಪಲ್ಲಾಗಿ ಸ್ವಲ್ಪ ಇಷ್ಟ ತೊಗೊಂಡು ನೀವು ಮೊದಲು ಇದನ್ನು ನೀವು ಟ್ರೈ ಮಾಡಬಹುದು. ಟ್ರೈ ಮಾಡಲೇ ಮಾಡಿರಿ, ಯಾಕಂದ್ರೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಅದ ಖರೇನ. ಈ ರಿಸಲ್ಟ್ ನನಗೂ ಕೂಡ ಭಾಳ ಇಷ್ಟ ಆಗುತ್ತೆ. ನಾ ಹೇಳಿದೆ ನಿಮಗೆ, ನಾನು ಫಫ್ ಜಾಸ್ತಿ ಯೂಸ್ ಮಾಡ್ತೀನಿ, ಹಾಕ್ಕೊತೀನಿ. ಆ ಕಡೆ ಈ ಕಡೆ ನಾನು ಕೂದಲು ಹೋದಾಗ ನಾನು ಇದನ್ನೇ ಮಾಡ್ತೀನಿ. ಆಮೇಲೆ ಹೇರ್ ಲೈನ್ ಚಂದ ಬೆಳೆಯುತ್ತೆ ರೀ, ಭಾಳ ದಪ್ಪಗೆ ಕಾಣಿಸುತ್ತೆ, ಭಾಳ ಚಂದ ಕಾಣಿಸುತ್ತೆ. ನಿಮ್ಮದು ಒಂದು ಹೇರ್ ಲೈನ್ ಇರಲಿಲ್ಲ ಅಂದ್ರೆ ಚಂದ ಅನ್ಸೋದಿಲ್ಲ. ನಿಮ್ಮ ಕೂದಲು ಎಷ್ಟು ಉದ್ದಿರಲಿ ದಪ್ಪ ಇರಲಿ, ಹೇರ್ ಲೈನ್ ಮೇನ್ ಆಗಿರುತ್ತೆ ಇಲ್ಲಿ ನಮ್ಮ ಮುಖ ಚಂದ ಕಾಣಿಸ್ಬೇಕಂದ್ರೆ, ಹೌದಲ್ರಿ. ಸೊ ನಾ ಅದ್ರ ಕುಟ್ಟಿನೊಳಗೆ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಶುಂಠಿ. ಶುಂಠಿನೂ ನಿಮಗೆ ಫ್ರೀಯಾಗಿ ಅಂದರೆ ಫ್ರೀಯಾಗಿ ಅನ್ನೋಕ್ಕಿಂತ ಇದು ಮನೆಯೊಳಗೆ ಭಾಳ ಈಸಿಯಾಗಿ ನಿಮ್ಮ ಕಿಚನ್ಯಾಗ ಸಿಗುತ್ತೆ ರೀ. ಇದನ್ನು ಮಾತ್ರ ನೀವು ಇಲ್ಲಿ ಹಾಕಲೇಬೇಕು, ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಈ ಇಂಗ್ರೀಡಿಯೆಂಟ್ಸ್ ಏನು ಅದಾವಲ್ಲ, ಸಖತ್ತಾಗಿರೋಂಥ ರಿಸಲ್ಟ್ ಕೊಡುತ್ತೆ ರೀ. ಆಮೇಲೆ ನೀವು ಇಲ್ಲಪ್ಪ ಕೊತ್ತಂಬರಿ ಇಲ್ಲ ಸದ್ಯಕ್ಕೆ ಏನು ಮಾಡೋದು ಅಂತ ಅಂದ್ಕೊಂಡ್ರು ಸಹಿತ ಬರೀ ನೀವು ಈ ಶುಂಠಿನ ಕುದಿಸಿ ಇದ್ರ ನೀರು ಸಹಿತ ಸ್ಪ್ರೇ ಮಾಡ್ಕೊಳ್ಬೋದು. ಕುದಿಸೋದು ಬ್ಯಾಡ್ರಿ, ಇದ್ರ ರಸ ತಗೊಂಡು ಬರೀ ಇದ್ರ ರಸ ಎಲ್ಲಿ ನಿಮಗೆ ಕೂದಲಿಲ್ಲ ಅಲ್ಲಿ ಹಚ್ಚಿದ್ರೆ ಇಷ್ಟು ಜಲ್ದಿನೇ ರೀಗ್ರೋತ್ ಆಗುತ್ತೆ. ರಾತ್ರೋ ರಾತ್ರಿ ಅಂತಲೇ ತಿಳ್ಕೊರಿ ನೀವು, ಖರೇನ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ. ಸೊ ಇದನ್ನು ಎರಡೂ ಹಾಕಿ ನಿಮ್ಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಕೊಂಡು ಹಾಕಿ ಚಲೋತ್ನಂಗೆ ನಾನಿಲ್ಲಿ ಇದನ್ನು ಕುಟ್ಕೊಳತ್ತೀನಿ ರೀ ಕುಟ್ಟುಣ್ಗಿಯಿಂದ. ನಾ ಹೇಳಿದೆ ನಿಮಗೆ ಕ್ವಾಂಟಿಟಿ ಒಂದು ವೇಳೆ ಜಾಸ್ತಿ ಮಾಡ್ಕೊಳ್ಳೋದಾದ್ರೆ ನೀವೇನು ಮಾಡ್ತೀರಪ್ಪ ಅಂತಂತಂದ್ರೆ ಒಂದು ಸಣ್ಣ ಮಿಕ್ಸಿ ಜಾರ್ ಒಳಗೆ ಇದನ್ನು ಹಾಕ್ಕೊಂಡು ಚಲೋತ್ನಂಗೆ ಪೇಸ್ಟ್ ಮಾಡ್ಕೊಳ್ರಿ. ಆಮೇಲೆ ಇದನ್ನು ಪೇಸ್ಟ್ ಮಾಡ್ಕೊಂಡು ಚೆಲ್ಲೋದಾಕೈತೆ ಅಂತಲೂ ಯೋಚನೆ ಮಾಡಬೇಡ್ರಿ. ಇದಕ್ಕೂ ಸಹಿತ ನಾ ಸೊಲ್ಯೂಷನ್ ಹೇಳಿ ನಿಮಗೆ. ಸೊ ನಾ ಇದನ್ನು ಚಲೋತ್ನಂಗೆ ಕುಟ್ಕೊಂಡೇನಿ. ಕುಟ್ಕೊಂಡಾದ್ಮೇಲೆ ನಾವಿಲ್ಲಿ ಒಂದು ಬೌಲ್ಗೆ ಇದ್ರದ್ದು ರಸ ಎಲ್ಲ ತಗೊಳಕತ್ತೀನಿ ರೀ. ನೀವು ಒಂದು ವೇಳೆ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳಕತ್ತೀವಂತಂದ್ರೆ ನೀವು ಒಂದು ಬಟ್ಟೆ ತೊಗೊಳ್ರಿ. ಬಟ್ಟೆ ತೊಗೊಂಡು ಅದನ್ನು ಚಲೋತ್ನಂಗೆ ಎಲ್ಲ ರಸನೂ ಹಿಂಡ್ಕೊಳ್ರಿ. ಒಂದು ವೇಳೆ ಇದ್ರ ರಿಸಲ್ಟ್ ಸಿಕ್ಕಾಗ ನೀವು ಇಷ್ಟು ಖುಷಿ ಆಗ್ತಿರಲ್ಲ, ಸೊ ವಾಪಸ್ ಇದನ್ನು ಮಾಡ್ಕೊಂತ ಕುಂದಿರ್ತೀರಿ ನೀವು, ರೊಕ್ಕ ಖರ್ಚೇ ಮಾಡೋದಿಲ್ಲ. ಆಮೇಲೆ ಅಫೋರ್ಡೆಬಲ್ ಆಗಿರುವಂಥ ಯಾವುದೇ ಎಕ್ಸ್ಪೆನ್ಸಿವ್ ಆಗಿರುವಂಥ ನೀವು ಖರೀದಿನ ಮಾಡೋಂಗಿಲ್ಲ ಪ್ರಾಡಕ್ಟ್ನ. ನಮ್ಮ ಕೂದಲು ಉದುರಾಕತ್ತಾವ, ನಾವು ಎಣ್ಣೆ ಚೇಂಜ್ ಮಾಡ್ಬೇಕು, ಶ್ಯಾಂಪು ಚೇಂಜ್ ಮಾಡ್ಬೇಕು, ಆಮೇಲೆ ಸೀಸನ್ ಚೇಂಜ್ ಆಗಾಕತ್ತೈತಿ, ನಮ್ಮ ಕೂದಲು ಉದುರ್ತಾವ ಅಂತ ಹೆದರೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ಈ ಒಂದು ಕೆಲಸ ಮಾಡಿರಿ ಸಾಕು, 0 ರೂಪಾಯಿ ಖರ್ಚೊಳಗೆ ಅಡುಗೆ ಮನೆಯೊಳಗೆ ಸಿಗುವಂಥ ಇಂಗ್ರೀಡಿಯೆಂಟ್ಸನ್ನ ನಾವು ಯೂಸ್ ಮಾಡ್ಕೊಂಡು ಇವತ್ತು 1000 ರೂಪಾಯಿನ ಉಳಿಸುವಂಥ ಒಂದು ಹೋಮ್ ರೆಮಿಡಿ ತೋರಿಸ್ಲಿಕತ್ತೀನಿ. ಇನ್ನೂ ಯಾರಿಗೆ ಶೇರ್ ಮಾಡಿಲ್ಲ, ಫಟಾಫಟ್ ಅಂತ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ. ಸಖತ್ತಾಗಿರುವಂಥ ರಿಸಲ್ಟನ್ನ ನಿಮ್ದಾಗಿಸ್ಕೊಳ್ರಿ. ನಾ ಇಲ್ಲೆಲ್ಲ ಚಲೋ ಹೊತ್ನಂಗೆ ಇದನ್ನು ರಸ ಹಿಂಡ್ಕೊಂಡೇನಿ. ನಾ ಹೇಳ್ದೆ ನಿಮಗೆ, ನೀವು ಕಾಟನ್ ಬಟ್ಟೆಯಿಂದ ಚಲೋ ಹೊತ್ನಂಗೆ ರಸ ಹಿಂಡ್ಕೊಂಬಿಡ್ರಿ. ಸೊ ಇನ್ನು ರಸ ಎಲ್ಲ ಹಿಂಡ್ಕೊಂಡಿಂದ ತರ್ಡ್ ಇಂಗ್ರೀಡಿಯೆಂಟ್ಸ್ ಏನು ಹಾಕ್ಲಿಕತ್ತೀನಪ್ಪ ಅಂತಂದ್ರೆ ಇಲ್ಲಿ ವಿ ಐಟಮ್ ಅಂದರೆ ಈ ವೈಟಮಿನ್ ಟ್ಯಾಬ್ಲೆಟ್ಸ್ ರೀ ಇದು. ಸೊ ಇದನ್ನು ನಾವು ಒಂದು ಅಥವಾ ಎರಡು, ನಾ ಹೇಳ್ದೆ ನಿಮಗೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡಿದ್ರೆ ಅದ್ರ ಅಕಾರ್ಡಿಂಗ್ ನೀವು ಇಲ್ಲಿ ತೊಗೊಳ್ರಿ. ಈ ವೈಟಮಿನ್ ಟ್ಯಾಬ್ಲೆಟ್ಸ್ ನಮ್ಮ ಸ್ಕಿನ್ಗೆ ಆಗಲಿ ನಮ್ಮ ಹೇರ್ಗೆ ಆಗಲಿ ಭಾಳ ಒಳ್ಳೇದು ರೀ. ಇದು ಭಾಳ ಈಸಿಯಾಗಿ ಅವೈಲೇಬಲ್ ಕೂಡ ಇರುತ್ತೆ. ಆಮೇಲೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋ ತೋರಿಸಿದಾಗ ಈ ವೈಟಮಿನ್ ಟ್ಯಾಬ್ಲೆಟ್ಸ್ ಎಲ್ಲಿ ಸಿಗುತ್ತೆ ಅಂತ ಕೇಳಲಿಕತ್ತೀರಿ ಎಲ್ಲರೂ. ಸೊ ಆಲ್ಮೋಸ್ಟ್ ಇದು ಎಲ್ಲ ಕಡೆಯೂ ಮೆಡಿಕಲ್ ಸ್ಟೋರ್ನಾಗ ಸಿಕ್ಕೇ ಸಿಗುತ್ತೆ. ಎಂಥ ಹಳ್ಳಿ ಐತಂದ್ರೂ ಸಹಿತ ಅಲ್ಲಿ ಸಿಗುತ್ತೆ ರೀ. ಸೊ ಇದು ದೊಡ್ಡದು, ನೀವು ಇದನ್ನು ಎಣ್ಣೆ ಖರೀದಿ ಮಾಡೋಕ್ಕೆ ಹೋದ್ರೆ ಸ್ವಲ್ಪ ನಿಮಗೆ ಜಾಸ್ತಿ ದುಡ್ಡು ಆಗುತ್ತೆ. ಬಟ್ ಈ ಥರ ಕ್ಯಾಪ್ಸುಲ್ ತೊಗೋರಿ, ಅಂದರೆ ಟ್ಯಾಬ್ಲೆಟ್ಸ್ ಥರ ಬರ್ತಲ್ಲ, ಈ ಥರ ತೊಗೊಂಡ್ರೆ ನಿಮಗೆ ಒಂದು ಶಾಶೆ ಒಳಗೆ ಒಂದು 24ರಿಂದ 25 ಈ ಥರ ಗುಳ್ಗೆ ಬರ್ತಾವೆ ರೀ. ಗುಳ್ಗಿನ ಅಂತ ಹೇಳ್ಬಿಡ್ತೀನಿ ನಾ ಇವಕ್ಕೆ ಬರ್ತಾವೆ. ಸೊ ನೀವು ಅದಕ್ಕೆ ಭಾಳ ದುಡ್ಡೂ ಇಲ್ಲ, ನೀವು ಅದನ್ನು ತೊಗೊಂಬಂದು ಮನೆಯೊಳಗೆ ಇಟ್ಕೋಬೋದು. ನಿಮಗೆ ಯಾವತ್ತು ಇದನ್ನು ಹಚ್ಕೋಬೇಕಪ್ಪ ಅಂತ ಅನಿಸುತ್ತೆ. ಸೊ ಇದನ್ನು ನೀವು ಈ ಥರ ಯೂಸ್ ಮಾಡ್ಕೋಬೋದು. ಇದನ್ನು ನೀವು ಸ್ಕಿನ್ನಿಗೂ ಸಹಿತ ಹಚ್ಕೊಳ್ಬೋದು ರೀ. ರಾತ್ರಿ ಇದನ್ನು ಈ ವೈಟಮಿನ್ ಟ್ಯಾಬ್ಲೆಟ್ಸ್ ಮತ್ತು ಆಲೋವೆರಾ ಜೆಲ್ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೀವು ಇದನ್ನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಇದನ್ನು ನಿಮ್ಮ ನೈಟ್ ಕ್ರೀಮ್ ಆಗಿನೂ ಸಹಿತ ನೀವು ಮಾಡ್ಕೋಬೋದು. ನೋಡಿರಿ, ಎರಡು ಇಂಗ್ರೀಡಿಯೆಂಟ್ಸ್ನ ಅಂದರೆ ಎರಡು ರೆಮಿಡಿನ ಹೇಳ್ಕೊಟ್ಟೀನಿ ಇಲ್ಲಿ ಫ್ರೀಯಾಗಿ, ಹೌದಲ್ರಿ? ಸೊ ನಿಮ್ಮ ಕೂದಲಾನು ಸೂಪರಾಗಿರುತ್ತೆ, ಆಮೇಲೆ ನಿಮ್ಮ ಒಂದು ಸ್ಕಿನ್ನು ಕೂಡ ಸೂಪರಾಗಿ ಕಾಣಿಸುತ್ತೆ ರೀ. ಸೊ ಈ ಥರ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ನೀವು ಏನು ಮಾಡ್ತೀರಪ್ಪ ಅಂದ್ರೆ ಒಂದು ಕಂಟೈನರ್ ಒಳಗೆ ನೀವು ಇದನ್ನು ಸ್ಟೋರ್ ಕೂಡ ಮಾಡ್ಬೋದು, ಫ್ರಿಜ್ ಒಳಗೂ ಇಡಬಹುದು. ನಮಗೆ ಫ್ರಿಜ್ ಒಳಗೆ ಇಡೋ ಅವಶ್ಯಕತೆ ಇಲ್ಲರಿ. ನಾ ಹೇಳ್ದೆ ಇಲ್ಲ, ನಾವು ಕಾಶ್ಮೀರಲ್ಲಿ ಇದ್ದೀವಿ ಅಂದಮೇಲೆ ಇಲ್ಲಿ ಕ್ಲೈಮೇಟ್ ನಿಮ್ಗೆ ಗೊತ್ತೇ ಇರುತ್ತೆ ಹೆಂಗಿರುತ್ತೆ ಅಂಥೇಳಿ. ಸೊ ಇದನ್ನು ಚಲೋತ್ನಂಗೆ ಹಚ್ಕೊಳ್ರಿ. ನೀವು ಹಚ್ಕೊಂಡು ನೈಟೆಲ್ಲ ನೀವು ಒಂದೊಳ್ಳೆ ಐಬ್ರೋಸ್ ಇಲ್ಲಪ್ಪ ಅಂದ್ರೆ ಹುಬ್ಬುಗಳಿಲ್ಲ ನಮಗೆ, ಗಡ್ಡ ದಾಡಿ ಮೀಸೆಗೂ ಸಹಿತ ನೀವು ಇದನ್ನು ಅಪ್ಲೈ ಮಾಡ್ಬೋದು. ರಾತ್ರಿ ಎಲ್ಲ ಹಚ್ಕೊಂಡು ಬೆಳಗ್ಗೆ ಎದ್ದು ನೀವು ಮೈಲ್ಡ್ ಶಾಂಪೂಯಿಂದ ಸ್ನಾನ ಮಾಡಿರಿ, ಅಥವಾ ಹಂಗಾನು ನೀವು ಸ್ನಾನ ಮಾಡ್ಬೋದು. ಜಸ್ಟ್ ಒಂದು ಏನ್ರಿ ಅದು ಬರ್ಡ್ಸ್ ಇರುತ್ತಲ್ಲ, ಬರ್ಡ್ಸಿಂದ ನೀವು ಹುಬ್ಬಿಗೆ ಹಚ್ಕೊಳ್ರಿ, ಆಮೇಲೆ ದಾಡಿ ಮೀಸೆಗೆ ಹಚ್ಕೊಳ್ರಿ. ನಿಮ್ಮ ಕೂದ್ಲಿಗೆ ಹಚ್ಕೋದಾದ್ರೆ ಒಂದು ಕಾಟನ್ ಒಳಗೆ ಡಿಪ್ ಮಾಡ್ಕೊಂಡು ಕಾಟನಿಂದ ಹಚ್ಕೊಳ್ರಿ. ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.